ಸಂವಿಧಾನ ಪುಸ್ತಕ ಹಿಡಿಯಲು ರಾಹುಲ್ ಗಾಂಧಿ ಹಾಗೂ ಕಾಂಗ್ರೆಸ್ನವರಿಗೆ ನೈತಿಕ ಹಕ್ಕಿಲ್ಲ. ರಾಹುಲ್ ಅಜ್ಜಿ ಇಂದಿರಾ ಗಾಂಧಿ ಅತಿ ಹೆಚ್ಚು ಬಾರಿ ಸಂವಿಧಾನವನ್ನು ಸ್ವಾರ್ಥಕ್ಕಾಗಿ ತಿದ್ದುಪಡಿ ಮಾಡಿದ್ದಾರೆ ಎಂದು ಬಿಜೆಪಿ ರಾಜ್ಯ ಪ್ರಕೋಷ್ಠಗಳ ಸಂಚಾಲಕ ಎಸ್ ದತ್ತಾತ್ರಿ ಆಕ್ರೋಶ ವ್ಯಕ್ತಪಡಿಸಿದರು. ಇಂದು ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ರಾಹುಲ್ ಗಾಂಧಿ ಸಂವಿಧಾನ ಪುಸ್ತಕ ಹಿಡಿದು ಪ್ರಮಾಣವಚನ ಸ್ವೀಕರಿಸಿದ್ದಾರೆ. ಪ್ರಧಾನಿ ಮೋದಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಪದೇ ಪದೇ ಸಂವಿಧಾನ ಪುಸ್ತಕ ಎತ್ತಿ ತೋರಿಸುವ ಮೂಲಕ ಸಂವಿಧಾನಕ್ಕೆ ಅಪಪ್ರಚಾರ ಮಾಡಿದ್ದರು. ತಮ್ಮಿಂದಲೇ ಸಂವಿಧಾನ ಉಳಿ
ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ರಾಹುಲ್ ತಮ್ಮ
ಸಲುವಾಗಿ ರಾಹುಲ್ ಅಜ್ಜಿ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತೈದರಂದು ಮಧ್ಯರಾತ್ರಿ ತುರ್ತು ಪರಿಸ್ಥಿತಿ ಹೇರಿದ್ದರು ಎಂದು ಹೇಳಿದರು.
ಮೋದಿಯವರು ಪ್ರಮಾಣ ವಚನ ಸ್ವೀಕರಿಸುವ ಸಂದರ್ಭದಲ್ಲಿ ಸಂವಿಧಾನವನ್ನು ಪುಸ್ತಕವನ್ನು ಎತ್ತಿ ತೋರಿಸಿ ಒಂದು ರೀತಿ ಅದನ್ನು ನಗೆಪಾಟ್ಲಿಯ ಒಂದು ಪುಸ್ತಕ, ಆ ಸಂವಿಧಾನ ಪುಸ್ತಕಕ್ಕೆ ಇರ್ತಕ್ಕಂಥ ಬೆಲೆಗೆ ಸಮರ್ಥವಾದ ಬೆಲೆಯನ್ನು ಕೊಡದೆ ಅಕ್ಷಮ್ಯ ಅಪರಾಧವನ್ನು ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಕಳೆದ ಆರು ತಿಂಗಳಿಂದ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಒಂದು ಸಣ್ಣ ಸಣ್ಣದಾಗಿರ್ತಕ್ಕಂಥ ಸಂವಿಧಾನ ಪುಸ್ತಕವನ್ನು ಎಲ್ಲ ಸಾರ್ವಜನಿಕ ಸಭೆಗಳಲ್ಲಿ ಇಟ್ಕೊಂಡು ಭಾಷಣ ಮಾಡ್ತಾಯಿದ್ದಾರೆ. ನಾವು ಸಂವಿಧಾನವನ್ನು ಉಳಿಸ್ತೀವಿ, ಬಿ ಜೆ ಪಿಯವರು ಸಂವಿಧಾನವನ್ನು ಬದಲು ಮಾಡ್ತಾರೆ, ಸಂವಿಧಾನದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಬಂಧುಗಳಿಗೆ ಇರ್ತಕ್ಕಂಥ ಆರಕ್ಷಣೆಯನ್ನು ತೆಗಿತಾರೆ, ರಿಸರ್ವೇಷನ್ ತೆಗಿತಾರೆ. ಈ ರೀತಿಯ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ನಡು ನಡುವೆ ಒಂದು ಕಿಚ್ಚನ್ನು ಹಚ್ಚುವ ಹುನ್ನಾರವನ್ನು ರಾಹುಲ್ ಗಾಂಧಿ ಮಾಡಿದ್ದಾರೆ. ಸಂವಿಧಾನ ಪುಸ್ತಕವನ್ನು ಹಿಡ್ಕೊಳ್ಳೋಕ್ಕಾಗಲಿ, ಸಂವಿಧಾನದ ಬಗ್ಗೆ ಮಾತನಾಡೋಕ್ಕಾಗಲಿ ಯಾವುದೇ ನೈತಿಕ ಸ್ಥೈರ್ಯ ರಾಹುಲ್ ಗಾಂಧಿಗಿಲ್ಲ, ಜೊತೆಗೆ ಕಾಂಗ್ರೆಸ್ನವ್ರಿಗೂ ಇಲ್ಲ ಅಂತ ಹೇಳೋಕ್ಕೆ ಬಯಸ್ತೇನೆ. ಯಾಕೆ ಈ ಮಾತನ್ನ ಹೇಳೋಕ್ಕೆ ಬಯಸ್ತೇನೆ ಅಂದರೆ, ಇವರ ಅಜ್ಜಿ ಶ್ರೀಮತಿ ಇಂದಿರಾ ಗಾಂಧಿಯವರು ಸುಮಾರು ಹದಿನೈದು ವರ್ಷಗಳ ಕಾಲ ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ರಾಯಬರೇಲಿಯಿಂದ ಅವರು ಎಂ ಪಿಗೆ ಸ್ಪರ್ಧಿಸಿದ್ರು. ಆವಾಗ ಅವರು ಪ್ರಧಾನಮಂತ್ರಿ ಕೂಡ ಆಗಿದ್ದರು.
ಗೆದ್ರು. ಎದುರುಗಡೆಗೆ ರಾಜನಾರಾಯಣ್ ಸ್ಪರ್ಧೆ ಮಾಡಿದ್ರು. ಚುನಾವಣೆ ಆದ ನಂತರ ಅವರು ಕೋರ್ಟಿಗೆ ಕೇಸ್ ಹಾಕಿದ್ರು. ಶ್ರೀಮತಿ ಇಂದಿರಾ ಗಾಂಧಿಯವರು ಗೆದ್ದಿರ್ತಕ್ಕಂಥದ್ದು ಅಕ್ರಮ. ಯಾರು ಪ್ರಧಾನಮಂತ್ರಿಯ ಓ ಎಸ್ ಡಿ ಆಗಿದ್ರು ನವೀನ್ ಚಾವ್ಲಾ ಅಂತ, ಅವನು ಈ ಚುನಾವಣೆಯ ಸ್ಪೆಷಲ್ ಆಫೀಸರ್ ಆಗಿದ್ರು. ಅವರು ಈ ಚುನಾವಣೆಯ ಏಜೆಂಟು. ಎಲ್ಲ ಸರ್ಕಾರದ ಸವಲತ್ತುಗಳನ್ನ ಬಳಸ್ಕೊಂಡು ಇಂದಿರಾ ಗಾಂಧಿನ ಗೆಲ್ಲಿಸಿರ್ತಕ್ಕಂಥದ್ದು ಸಾಕ್ಷಿಗಳಿಂದ ಬಂದಿದೆ. ಹೀಗೆ ಆ ಕೇಸು ಮೂರ್ನಾಲ್ಕು ವರ್ಷ ನಡೀತು. ಜೂನ್ ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಲಹಾಬಾದ್ ಹೈಕೋರ್ಟು ನ್ಯಾಯಮೂರ್ತಿ ಜಗನ್ಲಾಲ್ ಸಿನ್ಹಾ ಅವರು ಒಂದು ಐತಿಹಾಸಿಕವಾಗಿರ್ತಕ್ಕಂಥ ತೀರ್ಮಾನವನ್ನು ಕೊಟ್ಟರು. ಶ್ರೀಮತಿ ಇಂದಿರಾ ಗಾಂಧಿಯವರ ಗೆಲುವು ಅಸಿಂಧು, ಅವರು ಸರ್ಕಾರವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಅಷ್ಟಕ್ಕೆ ಅಲ್ಲದೆ ಮುಂದಿನ ಆರು ವರ್ಷಗಳ ಕಾಲ ಯಾವುದೇ ಚುನಾವಣೆಗೆ ನಿಲ್ಲೋ ಹಾಗಿಲ್ಲ ಅಂತೇಳಿ ನಿಷೇಧವನ್ನು ಏರಿಸಿ ಒಂದು ಐತಿಹಾಸಿಕ ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಯಾವಾಗ ಅವರು ಎಂ ಪಿಯಲ್ಲಿ ಅನರ್ಹರಂತಾದರೂ ಅವರು ಪ್ರಧಾನಿಗಳಾಗಿ ಮುಂದುವರಿಯೋಕ್ಕೆ ಸಾಧ್ಯ ಇಲ್ಲ. ಯಾವಾಗ ಈ ತೀರ್ಪು ಬಂತು, ಇಡೀ ದೇಶದಲ್ಲಿ ಹೋರಾಟ ಶುರುವಾಯಿತು. ಜಯಪ್ರಕಾಶ್ ನಾರಾಯಣ್, ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಲ್ಲಿ ಇಂದಿರಾ ಗಾಂಧಿ ಅಧಿಕಾರವನ್ನು ಬಿಟ್ಟು ಇಳಿಬೇಕು ಅಂತೇಳಿ ಹೋರಾಟಗಳನ್ನ ಶುರು ಮಾಡಿದ್ರು, ಪ್ರತಿಭಟನೆಗಳನ್ನ ಶುರು ಮಾಡಿದ್ರು. ಒಂದು ಕಡೆಗೆ ವಿರೋಧ ಪಕ್ಷದವರು ಇಳಿಬೇಕು ಅಂತ ಪ್ರತಿಭಟನೆ ಮಾಡಿದ್ರೆ, ಶ್ರೀಮತಿ ಇಂದಿರಾ ಗಾಂಧಿಯವರು ಕಾಂಗ್ರೆಸ್ನವರು ಕೋರ್ಟಿನ ವಿರುದ್ಧ ಪ್ರತಿಭಟನೆ ಕೂಡ ಮಾಡಿದ್ರು ಅವತ್ತು ಡೆಲ್ಲಿನಲ್ಲಿ. ಅವಕಾಶ ಇದೆ ಸ್ವಾರ್ಥಕ್ಕೆ. ಅದಾದ ಮೂರನೇ ಮೂರೇ ದಿವಸದೊಳಗೆ ಆಗಸ್ಟ್ ಹತ್ತನೇ ತಾರೀಕು ಮೂವತ್ತೊಂಬತ್ತನೇ ತಿದ್ದುಪಡಿ. ನಾ ಸುಮ್ಮನೆ ನಿಮ್ಗೊಂದು ನಿಮ್ಗೊಂದು ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀನಿ. ನೆಹರು ಕುಟುಂಬ ಐವತ್ತೆಂಟು ಬಾರಿ ಸಂವಿಧಾನದ ಅಮೆಂಡ್ಮೆಂಟ್ ಮಾಡಿದೆ. ನೆಹರು ಕುಟುಂಬ ಅಲ್ಲದೆ ಇರ್ತಕ್ಕಂಥ ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಹದಿನೇಳು ಸಲ ಅಮೆಂಡ್ಮೆಂಟ್ ಮಾಡಿದ್ದಾರೆ. ಮೊರಾರ್ಜಿ ದೇಸಾಯಿ ಕೇವಲ ಎರಡು ಅಮೆಂಡ್ಮೆಂಟ್, ವಿ ಪಿ ಸಿಂಗ್ ಆರು ಅಮೆಂಡ್ಮೆಂಟ್, ಅಟಲ್ ಬಿಹಾರಿ ವಾಜಪೇಯಿ ಅವರು ಹದಿನಾಲ್ಕು ಅಮೆಂಡ್ಮೆಂಟ್. ನರೇಂದ್ರ ಮೋದಿ ಅವರು ಕಳೆದ ಹತ್ತು ವರ್ಷಗಳಲ್ಲಿ ಕೇವಲ ಎಂಟು ಅಮೆಂಡ್ಮೆಂಟ್ ಮಾಡಿದ್ದಾರೆ. ಎಂಟರೊಳಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನಿಮ್ಮ ಗಮನಕ್ಕೆ ತರಬೇಕು ಅಂತಂದರೆ, ಹೊಸ ಕಾನೂನು ತಂದರು, ಎವಿಡೆನ್ಸ್ ಆ್ಯಕ್ಟು, ನ್ಯಾಯಾಂಗ ಆ್ಯಕ್ಟು, ನಮ್ಮ I P C, C R P ಸಿಗೆ ಅದಕ್ಕೆ ಒಂದು ಅವಾಯ್ಡ್ ಮಾಡಿದ್ರು. ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ಹತ್ತು ಪರ್ಸೆಂಟ್ ಕೊಡೋಕ್ಕೋಸ್ಕರ ಒಂದು ಅಮೆಂಡ್ಮೆಂಟ್ ಮಾಡಿದ್ರು. ನೂರ ಐದನೇ ಅಮೆಂಡ್ಮೆಂಟಲ್ಲಿ ಒಂದು ಬಹಳ ವಿಶೇಷವಾಗಿ ಮಾಡಿರ್ತಕ್ಕಂಥದ್ದು, ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಇಪ್ಪತ್ತೊಂದರಲ್ಲಿ ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನ ಕೊಟ್ಬಿಡ್ತು. ಒ ಬಿ ಸಿಯ ಕ್ಯಾಸ್ಟಿಗೆ ಆ್ಯಡ್ ಮಾಡೋದು ರೈಟ್ಸ್ನ ಸೆಂಟ್ರಲ್ ಗೌರ್ಮೆಂಟಿಗೆ ಮಾತ್ರ ಕೊಟ್ಬಿಟ್ರು. ಅದರ ವಿರುದ್ಧವಾಗಿ ಫೆಡರೇಷನ್ ಸ್ಟ್ರಕ್ಚರ್ ಇರೋದ್ರಿಂದ.